ಗುರು ಪರಬ್ರಹ್ಮಣೇ ನಮಃ. ನತಾಸ್ಮಿ ತ್ರಿಗಜದ್ವಂದೇ ನಮಸ್ತೆ ಲೋಕನಾಯಕಿ ನಮಸ್ತೆ ವಿಶ್ವಜನನಿ ಹೈಮವತ್ತೆ ನಮೋಸ್ತುತೇ. ದೇವಿ ಮಹಾತ್ಮೆಯ ಎಂಟನೇ ಅಧ್ಯಾಯ, ಮಹಾಲಕ್ಷ್ಮಿಯು ಮಹಿಷಾಸುರನನ್ನು ಸಂಹಾರ ಮಾಡಿದ ಕಥಾ ಪ್ರಸಂಗವು ಈ ದಿನ. ಮಹಿಷಾಸುರ ಎಂದರೆ ಅಹಂಕಾರ. ಅಹಂಕಾರವು ಇಲ್ಲಿ ಬ್ರಹ್ಮಾಂಡ ಪುರಾಣದಲ್ಲಿ, ಬ್ರಹ್ಮಾಂಡ ಪುರಾಣ ಯಥಾ ಬ್ರಹ್ಮಾಂಡ ತಥಾ ಪಿಂಡಾಂಡ ಎಂಬಂತೆ ಬ್ರಹ್ಮಾಂಡ ಪುರಾಣದಲ್ಲಿ ಮಹಿಷಾಸುರ, ಪಿಂಡಾಂಡದ ಪುರಾಣದ ಪ್ರಕಾರ ಅಹಂಕಾರ ಎಂಬ ರಾಕ್ಷಸ. ಅಹಂಕಾರ ಅಹಂಕಾರ. ಸುರರು ಹಾರೈಸಲ್ಕ ಪೃಥ್ವಿಯೋ ಹೊರೆಯು ಹದ ತೀರಲ್ಕೆರಣದಲ್ಲಿ ತರಿದಳೆ ಮಹಾಲಕ್ಷ್ಮಿ ತಾ ಮಹಿಷಾಸುರೇಶ್ವರನ ಮಹಿಷಾಸುರೇಶ್ವರನ. ಉಸುರಿಲೆನೆ ರಕ್ಕಸರ ಬಲ ನಸಿದುದಾರಣ ರಂಗದಲ್ಲಿ ಜೀವೆಸಿಗಿ ನಿಂದವರಿಲ್ಲ ಶಾಂಭವಿ ಶಸ್ತ್ರಘಾತದಲ್ಲಿ. ಕಸಮಳವು ನೆಣ ವಸಯು ಮಜ್ಜೆಯು ವಸರ ಕುತದ ನದಿಗಳ ಹರಿದವು ದೆಸೆ ದೆಸೆಗೆ ಓಡಿತ್ತು ಪರಬಲ ದೇವಿಯು ಪಟಳಕೆ ದೇವಿಯು ಪಟಳಕೆ. ರಣಭೂಮಿಯಲ್ಲಿ ರಾಕ್ಷಸರ ಸೈನ್ಯವೆಲ್ಲ ನಾಶವಾದುದು, ನಾಶವಾಗಿದೆ ನಾಶವಾಗಿದೆ. ಶಾಂಭವಿಯ ಆಯುಧದ ಹೊಡೆತಕ್ಕೆ ರಕ್ಕಸರ ಬಲ ನಸಿದುದು ರಣರಂಗದಲ್ಲಿ. ಜೀವ ಸೊಗಿನಿಂದವರೆಲ್ಲ ಶಾಂಭವಿ ಶಸ್ತ್ರಘಾತದಲ್ಲಿ. ಶಾಂಭವಿಯ ಶಸ್ತ್ರಘಾತಕ್ಕೆ ಯಾರೂ ಜೀವದಿಂದ ಉಳಿದವರಿಲ್ಲ ರಣರಂಗದಲ್ಲಿ, ಜೀವದಿಂದ ಉಳಿದವರೆಲ್ಲ ರಣರಂಗದಲ್ಲಿ. ರಣಭೂಮಿಯಲ್ಲೆಲ್ಲ ಕೆಸರು ತುಂಬಿದೆ, ರಕ್ತದ ಕೆಸರು, ಗಟ್ಟಿಯಾದ ರಕ್ತ, ಮೆದುಳು, ಮಾಂಸ, ಹರಿದ ಕರುಳು, ಹರಿದ ತುಂಡುಗಳು, ಹೊಸ ಹೊಸ ರಕ್ತದ ನದಿಗಳೇ ಹರಿಯುತ್ತಿದೆ ರಣಭೂಮಿಯಲ್ಲಿ. ದೇವಿಯು ಪಟಳಕೆ, ದೇವಿಯು ಪಟಳಕೆ. ಆ ದೇವಿಯ ಉಗ್ರಕ್ಕೆ ಸೈನ್ಯವೆಲ್ಲ ದಿಕ್ಕು ದಿಕ್ಕಾಗಿ ಓಡಿ ಹೋಗಿದೆ, ದಿಕ್ಕು ದಿಕ್ಕಾಗಿ ಓಡಿ ಹೋಗಿದೆ ದೇವಿ ಉಗ್ರಕ್ಕೆ, ದೇವಿ ಉಗ್ರಕ್ಕೆ. ನೋಡಿದನು ಮಹಿಷಾಸುರನು ಬಲ ಕೇಡ ಚಿಕ್ಷುರ ಮಹಾಬಿಡಾಲರು ರೂಢಿಗೊರಗಲು ಕಂಡು ಕಾಲ್ ಭೈರವನ ತೆರನಂತೆ. ತೀಡಿದನು ಬಾಲವನ್ನು ಹೊಡೆದನು ಆಡಲೆಂಬು ಮಿಂಗೆ ಸಾಗರ ಕೂಡಿದವು ಮುಂಚಿದವು ಧ್ರುವ ಮಂಡಲಕ್ಕೆ ಕೇಳೆಂದ, ಧ್ರುವ ಮಂಡಲಕ್ಕೆ ಕೇಳೆಂದ. ಮಹಿಷಾಸುರ ಸೈನ್ಯದ ನಾಶವನ್ನೆಲ್ಲ ನೋಡಿ ಸಿಟ್ಟಿನಿಂದ ಚಿಕ್ಷುರ ಬಿಡಾಲರು ಮಡಿದಿದ್ದನ್ನೆಲ್ಲ ನೋಡಿ ಪ್ರಳಯ ಕಾಲದ ರುದ್ರನಂತೆ ಬಾಲವನ್ನು, ತನ್ನ ಬಾಲವನ್ನು ಚೀಡ್ತಾ ಇದ್ದಾನೆ, ಬಾಲವನ್ನು ಚೀಡ್ತಾ ಇದ್ದಾನೆ. ಬಾಲವನ್ನು ಕೈಲಿಡಿದು ಸಿಟ್ಟಿನಿಂದ ರೌದ್ರದಿಂದ ಬಾಲವನ್ನು ಚೀಟ್ ಚೀಡ್ತಾ ಚೀಡ್ತಾ ಭೂಮಿಗೆ ಆ ಬಾಲ ಹಿಡಿದು ಹೊಡೆದಿದ್ದಾನೆ, ಭೂಮಿಗೆ ಬಾಲ ಹಿಡಿದು ಹೊಡೆದಿದ್ದಾನೆ.
ಆಡಲೆಂಬೂಮಿಂಗೆ ಸಾಗರ ಕೂಡಿದವು ಮುಂಚಿದವು ಧ್ರುವ ಮಂಡಲಕ್ಕೆ ಕೇಳೆಂದ, ಧ್ರುವ ಮಂಡಲಕ್ಕೆ ಕೇಳೆಂದ. ಹೊಡೆದ ಹೊಡೆತಕ್ಕೆ ಆಕಾಶವು ಭೂಮಿಯು ಸಾಗರವು ಒಂದಾಗಿ ಬಿಟ್ಟಿದೆ, ಎಲ್ಲವೂ ಕೂಡ ಅಲ್ಲೋಲ ಕಲ್ಲೋಲವಾಗಿದೆ, ಅಲ್ಲೋಲ ಕಲ್ಲೋಲವಾಗಿದೆ. ಬರ ಬಾಲದ ಹೊಡೆತಕ್ಕೆ, ಬಾಲದ ಹೊಡೆತಕ್ಕೆ. ಪುರದ ಪೆಟ್ಟಿಗೆ ಭೂಮಿ ಬಿಚ್ಚಿತು, ಅರರ ಶೃಂಗ ವಿಧಾರಿತಕ್ಕೆ ಧರೆ ಹಿರಿದು ಮೇಲಕ್ಕೆ ಎತ್ತಿದುದು ಚಿಡಿ ಚಾಪಿ ಅಂದದಲ್ಲಿ. ಭರದ ಮೂಗು ಶ್ವಾಸ ಗಾಳಿಗೆ ತೆರಳಿದರು ಹರಿಹರರು ದಿವಿಜರು, ಅರಮರಿಲ್ಲದೆ ಹಾರಿದರು ಧ್ರುವ ಮಂಡಲಕ್ಕೆಂದ, ಧ್ರುವ ಮಂಡಲಕ್ಕೆಂದ. ಕೊಳಗದ ಪೆಟ್ಟಿಗೆ ಭೂಮಿಯನ್ನು ಬಿಚ್ಚಿತು, ಕೋಡುಗಳ ಚಿಮ್ಮುಕೆಗೆ ಭೂಮಿ ಚೂರ್ ಚೂರಾಗಿ ಮೇಲಕ್ಕೆ ವಿಶೇಷವಾಗಿ ಹಾರಿತು, ವಿಶೇಷವಾಗಿ ಹಾರಿತು. ಅವನ ಕೋಡು, ಆ ಮಹಿಷಾಸುರನ ಕೋಡು ಹಿರಿದು ಎತ್ತಿದುದು ಚಿಡು ಚಾಪೆಂದದಲ್ಲಿ ಭೂಮಿಯನ್ನೇ ಎತ್ತುವಂತೆ ಮೇಲೆತ್ತುತ್ತಾ ಇದೆ, ಭೂಮಿಯನ್ನೇ ಎತ್ತುವಂತೆ ಮೇಲೆತ್ತುತ್ತದೆ. ಭರದ ಮೂಗು ಶ್ವಾಸ ಗಾಳಿಗೆ, ಅವನ ಆರ್ಭಟಿಸುವ ಮೂಗಿನ ಶ್ವಾಸದ ಗಾಳಿಗೆ ತೆರಳಿದರು ಹರಿಹರರು ದಿವಿಜರು, ಹರಿಹರರು ತೆರಳಿದರು, ಅರಮರಿಲ್ಲದೆ ಹಾರಿದರು ಧ್ರುವ ಮಂಡಲಕ್ಕೆಂದ, ಧ್ರುವ ಮಂಡಲಕ್ಕೆಂದ. ಅವನ ಒಂದು ಶ್ವಾಸಕ್ಕೆ ದೇವತೆಗಳು ಆಕಾಶಕ್ಕೆ ಹಾರಿದರಂತೆ, ಮೂಗಿನ ಬರಿ ಶ್ವಾಸಕ್ಕೆ, ಆ ಮಹಿಷಾಸುರನ ಶ್ವಾಸಕ್ಕೆ. ವೀರ ಕೇಳ್ ಚಕ್ಷುವಿನ ಕಿಡಿಗಳು ತೀರಿಸಿದವೈ ಸುರರ ಪುರಗಳು, ತೋರಿತು ಶ್ವಾಸದಲ್ಲಿ ಹೊಗೆ ಕಾಲ್ಮೇಘದಂದದಲ್ಲಿ. ಘೋರ ರಕ್ಕಸ ನೀವೋನು ಮಹ ಮಹಾಮಾರಿಯಲ್ಲದೆ ಅಸುರನಲ್ಲವು, ಕಾರಣಿಕ ದೇವೆಂತು ಕಾದುವಳೆಂದರ ಜಹರರು, ಕಾದುವಳೆಂದರ ಜಹರರು. ವೀರನೇ, ಆ ಆ ವೀರನಾದ ಮಹಿಷಾಸುರನ ಕಣ್ಣುಗಳ ಕಿಡಿಗಳು ದೇವತೆಗಳ ಊರನ್ನೇ ಸುಡ್ತಾ ಇದವಂತೆ, ದೇವತೆಗಳ ಪಟ್ಟಣವನ್ನೇ ಸುಟ್ಟಾಕ್ತಾ ಇದವಂತೆ. ಎಷ್ಟು ರೌದ್ರದ ಇರ್ಬೋದು. ಚಕ್ಷುವಿನ ಕಿಡಿಗಳು ತೀರಿಸಿದವ ಈ ಸುರರ ಪುರಗಳು, ಮಹಿಷಾಸುರನ ಚಕ್ಷುವಿನ ಕಿಡಿಗಳು. ತೋರಿತು ಶ್ವಾಸದಲ್ಲಿ ಗಾಳಿ, ಮೂಗಿನ ಗಾಳಿ ಮಳೆಗಾಲದ ಮೋಡನಂತೆ ಅಭೋ ಎಂದು ಹೊರಟಿದೆ ಗಾಳಿ, ಮೂಗಿನ ಗಾಳಿ ಅಭೋ ಎಂದು ಹೊಗೆ ಹೊರಟಿದೆ ಮೂಗಿನಲ್ಲಿ ಗಾಳಿ. ಭಯಂಕರ ರಕ್ಷ ರಕ್ಕಸನಿವನು ಮಹಾಮೃತ್ಯುವಲ್ಲದೆ ರಾಕ್ಷಸನಲ್ಲ, ಮಹಾಮೃತ್ಯುವಲ್ಲದೆ ರಾಕ್ಷಸನಲ್ಲ, ಇವನು ಅವತಾರಿಕನೇ ಇರಬೇಕು. ಇವನ ಯಾವ ರೀತಿ ಯುದ್ಧ ಆಡುವಳೋ ದೇವಿ ಎಂದು ಹರಿಹರಾದಿಗಳು ಚಿಂತಿಸಿದರು. ಹರಿಹರ ಚಿ ಬರ ಇವನು ಬರ್ತಾ ಇದ್ದಾನೆ, ಬರುವಾಗ ಇಷ್ಟು ಆರ್ಭಟ ಅಂತೇಳಿ ಹರಿಹರ ಬ್ರಹ್ಮಾದಿಗಳು ಚಿಂತಿಸ್ತಾ ಇದ್ದಾರೆ, ಹರಿಹರ ಬ್ರಹ್ಮಾದಿಗಳು ಚಿಂತಿಸ್ತಾ ಇದ್ದಾರೆ.
ಬೊಬ್ಬೆ ಇಕ್ಕಲು ದೇವಿ ಸಿಂಹವು ಬೆಬ್ಬಳಿಸಿದು ಹಾರಿ ಬಿದ್ದಿದುದು ಬೊಬ್ಬೆಗೆ ಮಹಾಪ್ರಮಥಗಣ ದೇವತೆಗಳ ಪ್ರಾಣಗಳು ತಬ್ಬಿದವು ಕಂಠದಲ್ಲಿ ಧೈರ್ಯದ ಲೊಬ್ಬಿಲಿಬ್ಬರ ಜಹರರೋಹಿಲಿ ಗಬ್ಬ ಬಿಚ್ಚುತ್ತಲಿತ್ತು ಮಹಾಬ್ರಹ್ಮಾಂಡ ಕೇಳೆಂದ, ಮಹಾಬ್ರಹ್ಮಾಂಡ ಕೇಳೆಂದ. ಅವನ ಬೊಬ್ಬೆಗೆಗೆ ಸಿಂಹವೇ ಬೆಚ್ಚಿ ಬೀಳ್ತಾ ಇದೆ, ಆರಿ ಬಿದ್ದಿದು ಬೆಚ್ಚಿ ಆರಿ ಬೀಳ್ತಾ ಇದೆ ಅಂತೆ ಸಿಂಹ ಅವನ ಬೊಬ್ಬೆಗೆಗೆ. ಎಷ್ಟು ಶೌರವಂತನಿರಬಹುನು ಆ ಮಹಿಷಾಸುರ. ಅವನ ಆರ್ಭಟಕ್ಕೆ ಪ್ರಮಥಗಣವಾದ ದೇವತೆಗಳ ಪ್ರಾಣಗಳ ಕುತ್ತಿಗೆಗೆ ನಿಂತವಂತೆ. ಕುತ್ತಿಗೆ ಈಚೆಗೆ ಹೋಗುವಾಗ ಯಾವ ರೀತಿ ಕುತ್ತಿಗೆ ಆಗ್ತದೋ ಆ ರೀತಿ ಕುತ್ತಿಗೆಗೆ ನಿಂತಿದೆ ಅಂತೆ ಅವನ ದೇವತೆಗಳ ಪ್ರಾಣಗಳು. ಎಲ್ಲ ದೇವತೆಗಳು ನಡುಗ್ತಾ ಇದ್ದಾರೆ, ಹರಿಹರ ಬ್ರಹ್ಮಾದಿಗಳು ಮಾತ್ರ ಸ್ವಲ್ಪ ಧೈರ್ಯದಿಂದಿದ್ದಾರೆ. ಬ್ರಹ್ಮಾಂಡವು ಗರ್ಭ ಬಿಚ್ಚುತ್ತಲಿದೆ ಅವನ ಆರ್ಭಟಕ್ಕೆ, ಬ್ರಹ್ಮಾಂಡವೇ ಆರ್ಭಟಕ್ಕೆ ಗರ್ಭ ಬಿಚ್ಚುತ್ತಲಿದೆ, ಗರ್ಭ ಬಿಚ್ಚುತ್ತಲಿದೆ, ಹೊಟ್ಟೆ ಹೊಡಿತಾ ಇದೆ. ಸಾವಿರದ ಏಳ್ನೂರು ಕ್ಷೋಣಿಯು ಭೂವಳೇಸರು ಸಹಿತಲಸುರರು ದೇವ ಮಹಿಷಾಸುರನು ಕವಿದನು ನಾಲ್ಕು ದಿಕ್ಕಿನಲ್ಲಿ. ದೇವಿ ಕಟ್ಟಿ ಪಿಚಂಡಿಯನು ಪರ ದೇವಿಗೆಯು ಬಲೆ ಬೀಸಿ ಇಡಿಯಂ ಧಾವಿಗಡ ಕಳಕೊಂಡ ಮಹಾ ಉದ್ಗಂಡ ಕಾರ್ಮುಕವ, ಉದ್ದಂಡ ಕಾರ್ಮುಕವ. ಹದಿನೇಳು ನೂರೇ ಸಂಖ್ಯೆಯ ರಾಜರು ಸಹಿತ ರಾಕ್ಷಸರು ಒಡೆಯರು ಮಹಿಷಾಸುರನು ಸೇರಿ ನಾಲ್ಕು ದಿಕ್ಕಿನಲ್ಲಿ ದೇವಿಯನ್ನು ಮುತ್ತಾ ಇದ್ದಾರೆ, ದೇವಿಯನ್ನು ಮುತ್ತಾ ಇದ್ದಾರೆ, ದೇವಿಯನ್ನು ಮುತ್ತಾ ಇದ್ದಾರೆ. ಮಹಿಷಾಸುರ, ಈಕೆಯನ್ನು ಎಡಮುರಿಗೆ ಕಟ್ಟುತ್ತೇನೆ, ಎಡಮುರಿಗೆ ಕಟ್ಟುತ್ತೇನೆ, ಬೇಗನೆ ಬಲಿ ಕೊಡಿರೆಂದು, ಬಲೆಯನ್ನು ಕೊಡಿರೆಂದು ಭಯಂಕರ ಮಹಿಷನು ಬಹು ಕ್ರೂರವಾದ ಬಿಲ್ಲನ್ನು ತಕ್ಕೊಂಡಿದ್ದಾನೆ. ಬಹು ಕ್ರೂರವಾದ ದೇವಿಯನ್ನು ಕಟ್ಟಿ ಪಿಚಂಡಿಯನು ಪರದೇವಿಗೆ ಬಲೆ ಬೀಸಿ ಇಡೀ ಇಡೀ ಬಲೆಯನ್ನು ಬೀಸಿ ಇಡೀ ಒಳನ್ನಂತ ಹೇಳುತ್ತಾ ಕೂಗುತ್ತಾ ಮಹಿಷಾಸುರ ದೊಡ್ಡ ಉದ್ಗಂಡ ಕಾರ್ಮುಕವ, ಕಾರ್ಮುಕ ಎಂಬ ಒಂದು ದಂಡವನ್ನು ಹಿಡಿದಿದ್ದಾನೆ, ಬಳ ಬಾಣವನ್ನು ಹಿಡಿದಿದ್ದಾನೆ ಮಹಿಷಾಸುರ. ಸುರಿದ ದೇವಿಯ ಮೇಲೆ ಶರಗಳ ಬರ ಸಿಡಿಲಂತೆ ತೆರೆನಂತೆ ಅಸುರನು ಶರವನಾಗಲು ದೇವಿಯಲ್ಲದೆ ಹರಿಹರರಿಗುಂಟೆ. ಅರಿಗಡಿದಳ ಶರವ ದನ ಜನ ಹರಿದು ಬಿದ್ದವು ಕವಚ ಬಿರಿದಿದು ಹೊರಳಿದದು ಹರೆ ಸಾರಥಿಯು ಮುಂಡಗಳು ಕೇಳೆಂದ, ಮುಂಡಗಳು ಕೇಳೆಂದ. ದೇವಿಯ ಮೇಲೆ ಭಯಂಕರ ಸಿಡಿಲಿನಂತೆ ಬಾಣಗಳನ್ನು ಸುರಿಸಿದನು, ಬಾಣಗಳನ್ನು ಸುರಿಸಿದನು. ರಾಕ್ಷಸನ ಬಾಣಗಳನ್ನು ತಡೆದುಕೊಳ್ಳಲು ದೇವಿಯಲ್ಲದೆ ಹರಿಹರರಿಗುಂಟೆ. ಆ ಇಲ್ಲಿ ಕ್ವಶನ್ ಮಾರ್ಕ್ ಇದು, ದೇವಿಯಲ್ಲದೆ ಹರಿಹರಿಗುಂಟೆ, ದೇವಿ ಮಾತ್ರ ತಡ್ಕಣಕ್ ಸಾಧ್ಯ. ದೇವಿಯು ಅವನ ಬಾಣಗಳನ್ನು ಕಡಿತಾ ಇದ್ದಾಳೆ, ಕಡಿದು ಹಾಕ್ತಾ ಇದ್ದಾಳೆ. ಅವನು ಪುನಃ ಬಾಣದಿಂದ ಒಡೆಯಲು ಆನೆಯನ್ನೇ ಸಾಯಿಸ್ತ, ಒಂದೊಂದು ಬಾಣಕ್ಕೂ ಒಂದೊಂದು ಆನೆಗಳು ಸಾಯ್ತಾ ಇದ್ದವಂತೆ, ಆರಿ ಆರಿ ಸಾಯ್ತಾ ಇದ್ದವಂತೆ. ಕಬ್ಬಿಣದ ಹಂಗೆ ಒಡೆಯಿತು, ಕುದುರೆ ಸಾರಥಿ ಮುಂಡಗಳೆಲ್ಲ ಹೊರಳಾಡಿದವಂತೆ ಅವನ ಅವನ ಆರ್ಭಟಕ್ಕೆ, ಅವನ ಒಂದು ಕವಚಕ್ಕೆ, ಅವನ ಒಂದು ಹೊಡೆತಕ್ಕೆ.
ಕೊಂಡನವಗನ ಧುರುಳು ಪಾಶದಿ ಚಂಡಿ ಕಟ್ಟುವ ನೆನೆತ ಹೊಗೆಯಲು ಮಂಡಿಸಿತು ಸಿಂಹಕ್ಕೆ ದೇವಿಂಗೊಂದೇ ಸೂತ್ರದಲ್ಲಿ. ಖಂಡಿಸಿದಳನ ಖಡ್ಗದಿಮ್ಮು ಸುಂಡಿಕಳ ಮಹಾಕರ್ಮ ಚರ್ಮ ಖಡ್ಗವ ಕೊಂಡು ಒಯ್ದನು ಕೇಸರಿಯು ಸಹವಾಗಿ ದೇವಿಯನು, ಸಹವಾಗಿ ದೇವಿಯನು. ಭಯಂಕರ ಉರುಳು ಹಗ್ಗವು ದೇವಿಯ ಎಡಮುರಿಗೆ ಕಟ್ಟುವನೆಂದು ಹೊಗೆಯಲು, ಭಯಂಕರ ಉರುಳು ಹಗ್ಗವನ್ನು ದೇವಿಯ ಎಡಮುರಿಗೆ ಕಟ್ಟುವನೆಂದು ಹೊಗೆಯಲು ಒಂದೇ ಹಗ್ಗ ದೇವಿಗೆ ಸಿಂಹಕ್ಕೆ ಹಾಕಿ ಚಕ್ರಾಕಾರವಾಗಿ ಸುತ್ತುತ್ತಾ ಇದ್ದಾನೆ, ಚಕ್ರಾಕಾರವಾಗಿ ಸುತ್ತುತ್ತಾ ಇದ್ದಾನೆ, ಚಕ್ರಾಕಾರವಾಗಿ ಸುತ್ತಾ ಇದ್ದಾನೆ. ದೇವಿಗೆ ಒಂದು ಹಗ್ಗವನ್ನು ಬೀಸಿ ಆ ಒಂದೇ ನೇರವಾಗಿ ಆ ಹಗ್ಗದಿಂದ ದೇವಿಗೂ ಮತ್ತು ಸಿಂಹಕ್ಕೂ ಒಂದೇ ಗಂಟಾಕಿ ಎತ್ತಿ ಚಕ್ರದ ರೀತಿ ಬೀಸ್ತಾ ಇದ್ದಾನೆ, ಚಕ್ರದಲ್ಲಿ ಬೀಸ್ತಾ ಇದ್ದಾನೆ. ದೇವಿ ಸಿಂಹವು ಬೀಸ್ತಾ ಇದೆ, ಬೀಸ್ತಾ ಇದೆ. ಖಂಡಿಸಿದಳದ ಖಡ್ಗದಿಂದ ಮುಸುಂಡಿಕಳ ಮಹ ಚರ್ಮ ಖಡ್ಗವ ದೇವಿ ಕದ್ ಖಡ್ಗದಿಂದ ಅದನ್ನು ಕತ್ತರಿಸಿದಳು. ಮಹಿಷನು ದೊಡ್ಡ ಡಾಲು ಕತ್ತಿಯನ್ನು ತಕ್ಕೊಂಡು ಸಿಂಹ ಸಹಿತವಾಗಿ ಒಂದೇ ಹೊಡೆತಕ್ಕೆ ಸಿಂಹಕ್ಕೂ ಮತ್ತು ದೇವಿಗೂ ಬೀಳುವಂತ ರೀತಿಯಲ್ಲಿ ಖಡ್ಗದಿಂದ ಹೊಡಿತಾ ಇದ್ದಾನೆ, ಖಡ್ಗದಿಂದ ಹೊಡಿತಾ ಇದ್ದಾನೆ, ಖಡ್ಗದಿಂದ ಹೊಡಿತಾ ಇದ್ದಾನೆ. ದೇವಿ ಅದನ್ನು ತಪ್ಪಿಸಿದಳು. ಅಡರಿದನು ಮಹಾಗಜವ ಸಿಂಹದ ಬುಡಕ್ಕೆ ಹಾನಿಸಿ ಆಪರ ಅಂಬಳ ಮುಡಿಯ ಮೇಲೆ ಒಯ್ದ ಖಡ್ಗದಿ ಮುತ್ತು ಸೂಸಲಿಕೆ. ಕಡಿದಳ ಖಡ್ಗವನ್ನು ಅವನನ್ನು ಕೆಡಹಿದಳು ಗಜದಿಂದ ಶೂಲದಿ ಮಡುಹಿದಿದು ಮಹಾಸಿಂಹ ಕರದಲ್ಲಿ ಜಗವು ಕೇಳೆಂದ, ಜಗವು ಕೇಳೆಂದ. ದೊಡ್ಡ ಆನೆಯನ್ನು ಹತ್ತಿ ಆನೆಯಿಂದ ಸೊಂಡಲಿನಿಂದ ಆನೆ ಮುಂದೆ ಹೋಗಿ ಆ ಸಿಂಹದ ಬುಡಕ್ಕೆ ಹಾನಿಸಿ ಮೇಲೆತ್ತಾ ಇದ್ದಾನೆ, ಸಿಂಹವನ್ನು ಮೇಲೆತ್ತಾ ಇದ್ದಾನೆ. ಸಿಂಹದ ಮೇಲೆ ಕೂತಂತ ದೇವಿ ಆ ಆ ಪರಾಂಬಳ ಮೇಲೆ ಎತ್ತಿ ಕತ್ ಆವಾಗ ಮೇಲೆ ಎತ್ತಿ ಆ ಕತ್ತಿಯಿಂದ ಹೊಡಿತಾ ಇದ್ದಾನೆ, ಕತ್ತಿಯಿಂದ ಹೊಡಿತಾ ಇದ್ದಾನೆ, ಕತ್ತಿಯಿಂದ ಹೊಡಿತಾ ಇದ್ದಾನೆ. ದೇವಿಯು ಮತ್ತೊಂದು ಕತ್ತಿಯಿಂದ ಅದನ್ನು ಕಡೆದು ಹಾಕಿದಳು. ಅವನು ತ್ರಿಶೂಲದಿಂದ ಮೇಲಕ್ಕೆ ಕೆಡಹಿದಳು, ತ್ರಿಶೂಲದಿಂದ ಅವನನ್ನು ಮೇಲಿಂದ ಕೆಳಗೆ ಕೆಡವಿದಳು. ಸಿಂಹದ ಉಗುರಿನಿಂದ ಆನೆಯು ಸತ್ತು ಬಿದ್ದಿತು, ಆನೆಯು ಸತ್ತು ಬಿದ್ದಿತು ಸಿಂಹದ ಉಗುರಿನಿಂದ. ಕೆಡಹಿದಳು ಗಜದಿಂದ ಶೂಲದಿ ಮಡುಹಿದುದು ಸಿಂಹ ಮಹಾಸಿಂಹ ಕರದಲ್ಲಿ ಜಗವು ಕೇಳಂದ. ಸಿಂಹದ ಕೈಯಿಂದ ಆ ಆನೆಯು ಸತ್ತು ಬಿದ್ದಿತು. ಏಳುವೆನೇನ್ ಮಹಿಷಂಗೆ ದೇವಿಗೆ ಕಾಳಗವು ಬಹಳಾಯ್ತು ಸಾವಿರ, ತೋಳಿನಿಂದಲಿ ಕಾದಿದಡೆ ತೀರದು ಮಹಾಯುದ್ಧ. ಮೇಲೆ ಮೇಲೆಯು ಒತ್ತಿ ದೇವಿಯ ಕಾಲುಗಳ ನಿಡಿಸಿದನು ಹಿಂದಕ್ಕೆ ಸೀಳುವೆನು ಬಿಡ ನೆನೆತ ಬೊಬ್ಬೆಯ ನಿಕ್ಕಿದನು ಮಹಿಷ, ಬೊಬ್ಬೆಯ ನಿಕ್ಕಿದನು ಮಹಿಷ.
ಏನು ಹೇಳತಕ್ಕದ್ದು? ಮಹಿಷನಿಗೂ ದೇವಿಗೂ ಯುದ್ಧವು ಬಹಳವಾಯಿತು. ಸಾವಿರ ಭುಜಗಳಿಂದ ಯುದ್ಧವಾಡಿದರು, ಸಾವಿರ ಭುಜಗಳಿಂದ, ಸಾವಿರ ತೋಳುಗಳಿಂದ ಯುದ್ಧವಾಡಿದರು. ತೀರದು ಮಹಾಯುದ್ಧ, ತೀರದು ಮಹಾಯುದ್ಧ, ತೀರದು ಮಹಾಯುದ್ಧ. ದೇವಿಯ ಮೇಲೆ ಮೇಲೆ ನುಗ್ಗಿ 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 ಹಿಂದಕ್ಕೆ ಸರಿದು ಹಿಂದಕ್ಕೆ ಸರಿದು ಆಕೆಯನ್ನು ಹೊಡಿತಾ ಇದ್ದಾನೆ, ಆಕೆಯನ್ನು ಹೊಡಿತಾ ಇದ್ದಾನೆ. ಈಕೆಯನ್ನು ಸೀಡ್ತೇನೆ, ಈಕೆಯನ್ನು ಬಿಡಲೆಲ್ಲ, ಬಿಡುವುದಿಲ್ಲ ಎಂದು ಅಲ್ಲನ್ನು ಕಡಿಯುತ್ತಾ ಮುಂದೆ ಮುಂದೆ ಬಂದು ಆರ್ಭಟ ಮಾಡುತ್ತಿದ್ದಾನೆ ಮಹಿಷಾಸುರ. ಅಬೋ ಎಂದು ಆರ್ಭಟ ಮಾಡ್ತಾ ಇದ್ದಾನೆ ಮಹಿಷಾಸುರ. ಸಾವಿರ ತೋಳಿನಿಂದ ಯುದ್ಧ ಆಡಿದ್ರು ಕೂಡ ಮಹಾಯುದ್ಧ ತೀರದು. ಸುರಿದಳಾಗೆ ಪರಾಂಬೆ, ಸುರಿದಳಾಗ ಪರಾಂಬೆ ನಾನಾ ಪರಶು ಕಕ್ಕಡೆ ಕುಂತ ಮದ್ಗುರ ಸುರಸಿ ಬಲ್ಲೆ ಮುಸುಲ ಶೂಲವು ಚಕ್ರ ಡೊಂಕಣೆಯು ಸರಳುಗದೆ ಮುಸುಂಡಿ ಬಲ್ಲೆಯು ಪರಿಪರಿಯ ಶಸ್ತ್ರದಿ ಸಹಸ್ರದಿ ಕರಗಳಲ್ಲಿ ಸುರಿ ಸುರಿಸು ಬೇಸೆತ್ತಳು ಮಹಾದೇವಿ, ಬೇಸೆತ್ತಳು ಮಹಾದೇವಿ, ಬೇಸೆತ್ತಳು ಮಹಾದೇವಿ. ನೋಡಿ, ದೇವಿಗೆ ಬೇಸರ ಮಾಡ್ಬಿಟ್ಟ ಇವನು ಉದ್ದಾಡಬೇಕಾರ. ಆ ದೇವಿ ಅನೇಕ ಆಯುಧವನ್ನು ತೆಗೆದುಕೊಂಡಳು, ಕೊಡಲಿಯನ್ನು ತೆಗೆದುಕೊಂಡಳು, ಕತ್ತಿ, ಈಟಿ, ಗದೆ, ಚೂರಿ, ಬರ್ಚಿ, ಚಂದ್ರಾಯುಜ, ವನಕೆ, ತ್ರಿಶೂಲ, ಸುದರ್ಶನ ಚಕ್ರ, ಈಟಿ, ಗ ಸಣ್ಣ ಬಾಣಗಳು, ದೊಡ್ಡ ಬಾಣಗಳು, ಎಲ್ಲಾ ನಮೂನಿ ಬಾಣಗಳನ್ನು ತೆಗೆದು ನಾನಾ ರೀತಿಯ ಆಯುಧಗಳನ್ನು ತಗೊಂಡು ಉರುಳು ಹಗ್ಗವನ್ನು ತೆಗೆದುಕೊಂಡು ಸಾವಿರ ಸಾವಿರ ಕೈಗಳಿಂದ ಅವನ ಮೇಲೆ ಹಾಕಿ ಒಡೆದು ಹಾಕಿ ಒಡೆದು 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 ಹಾಕಿ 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 ಬೇಸೆತ್ತಳು ದೇವಿಯೇ ಬೇಸೆತ್ತಳು ರಣರಂಗದಲ್ಲಿ ದೇವಿಯೇ ಬೇಸೆತ್ತಳು. ಸರಳು ಗದೆಯು ಮುಸುಂಡಿ ಬಲ್ಲೆಯು ಪರಿಪರಿಯ ಶಸ್ತ್ರದಿ ಸಹಸ್ರದ ಕರಗಳಲ್ಲಿ ಸುರಿದು ಸುರಿದು ಬೇಸೆತ್ತಳು ಮಹಾದೇವಿ. ಆದರೂ ಅವನಿಗೇನೂ ಆಗ್ಲಿಲ್ಲ, ಮಹಿಷಾಸುರನಿಗೆ ಏನೂ ಆಗ್ಲಿಲ್ಲ. ಎಂಥ ರಾಕ್ಷಸ, ಅಹಂಕಾರ ಮತ್ತೆ ಸುಮ್ಮನೆ ಏನ್ರಿ. ನೋಡಿದವರಾರಿಲ್ಲ ಯುದ್ಧವ, ಗಾಢ ಮೋಹರಬ್ಬರಕ್ಕೆ ತನು ನೀಡಿದರು ದೇವತೆಗಳು ಮೂರ್ಛಿತರಾಗಿ ಮೈ ಮೆರೆದು. ನೋಡಿದವರು ಬಿಬ್ಬರಿದ್ದರು ಆಡಲೇನಾರಿ ರುದ್ರ ಕಮಲಜ ಕೂಡೆವಗಳು ತಲಿದ್ದರೆ ಮಹಿಷನ ಪರಾಂಬನನು, ಮಹಿಷನ ಪರಾಂಬನನು, ಮಹಿಷನ ಪರಾಂಬನನು. ಮಹಿಷನ ಅತಿಶಯ ಭಯಂಕರ ಆರ್ಭಟಕ್ಕೆ ದೇವತೆಗಳು ಮೂರ್ಛೆ ಹೊಂದಿದರು, ಮೂರ್ಛೆ ಹೊಂದಿದರು. ಯಾರೂ ನೋಡಲಿಲ್ಲ ಯುದ್ಧ. ಎಲ್ಲಾ ದೇವತೆಗಳು ಮೂರ್ಛೆ ಹೊಂದರಂತೆ. ಎಲ್ಲಾ ದೇವತೆಗಳು ಹರಿಹರ ಬ್ರಹ್ಮಾದಿಗಳನ್ನು ಬಿಟ್ಟು ಎಲ್ಲಾ ದೇವತೆಗಳು ಮೂರ್ಛೆ ಹೊಂದಿದರು. ಆ ಬರೇ ಅವನ ಆರ್ಭಟಕ್ಕೆ. ಎಂಥ ರಾಕ್ಷಸನಿರ್ಬೋದು. ಅವರು ಎಚ್ಚರವಿಲ್ಲದೆ ಎಲ್ಲರೂ ನೆಲಕ್ಕೆ ಬೀಳ್ತಾ ಇದ್ದಾರೆ, ನೆಲಕ್ಕೆ ಬೀಳ್ತಾ ಇದ್ದಾರೆ, ನೆಲಕ್ಕೆ ಬೀಳ್ತಾ ಇದ್ದಾರೆ ದೇವತೆಗಳು. ಯುದ್ಧವನ್ನು ನೋಡುವರಾರಿಲ್ಲ, ನೋಡುವರಾರಿಲ್ಲ, ಯುದ್ಧವ ಆ ಯುದ್ಧವನ್ನು ನೋಡುವರೇ ಯಾರಿಲ್ಲ. ಆ ರೀತಿ ಎಲ್ಲರೂ ಮೂರ್ಛೆ ಹೋಗ್ಬಿಟ್ರು, ಎಲ್ಲರೂ ಎಚ್ಚರ ತಪ್ಪಿಟ್ರು ಆ ಯುದ್ಧ ನೋಡಿ.
ಅಜ ಅರಿ ಹರರು ನೋಡುತ್ತಲೇ ದೇವಿಯನ್ನು ಮಹಿಷಾಸುರನನ್ನು ಹೊಗಳುತ್ತಿದ್ದಾರೆ. ಅಬ್ಬ ಅಬ್ಬ ಅಬ್ಬ, ಏನ್ ದೇವಿ ಏನ್ ಮಹಿಷ, ಏನ್ ದೇವಿ ಏನ್ ಮಹಿಷ ಅಂತೇಳಿ ಹರಿಹರ ಬ್ರಹ್ಮಾದಿಗಳು ಹೊಗಳ್ತಾ ಇದ್ದಾರೆ. ಒತ್ತಿದುದರೆ ಶಸ್ತ್ರತನುವಿನ ಹೊತ್ತಿ ಬೀಳಲಿ ಕಾಗ ಕಿಡಿನಗಿ ದೆತ್ತಿಸಿದವು ಸುರ ನದಿಯ ತೃಷಿಯದು ಅಡಗದಿರತಿರಲು. ಬತ್ತಿಸಿದವೈ ಶರದಿ ಹುರಿಯುವಗೆ ಸುತ್ತಿದಿದು ಬ್ರಹ್ಮಾಂಡದ ಗಲಕೆ ಮತ್ತೆ ನೇನ್ ಪೇಳುವೆನು ಕೇಳು ಮಹಿಷಾಸುರನ ಭರವ, ಮಹಿಷಾಸುರನ ಭರವ. ಬಾಣದಿಂದ ದೇವಿ ಶರೀರದ ಮೇಲೆ ಬೀಳಲು, ದೇವಿ ದೇವಿಯ ಶರೀರದ ಮೇಲೂ ದೇವಿ ಅದನ್ನು ತಪ್ಪಿಸಿಕೊಂಡಳು. ಅವನ ಹೊಡೆತಕ್ಕೆ ಭೂಮಿಯು ಇಬ್ಬಾಗವಾಯಿತು, ಭೂಮಿ ಇಬ್ಬಾಗವಾಯಿತು, ಭೂಮಿ ಇಬ್ಬಾಗವಾಯಿತು. ಕಿಡಿಗಳು ಹಾರಿ ದೇವಗಂಗೆಯನ್ನು ಸೇರಿದವು, ಅಂದ್ರೆ ಆಕಾಶದಲ್ಲಿರ್ತಕ್ಕಂಥ ಗಂಗೆಯನ್ನು ಸೇರಿದವು ಕಿಡಿಗಳು ಹಾರಿ. ಸಮುದ್ರವು ಬತ್ತಿ ಹೋಯಿತು, ಬ್ರಹ್ಮಾಂಡದ ತುಂಬಾ ಬೆಂಕಿ ಹತ್ತಿದೆ, ಉರಿ ಸುರಿಸುತ್ತಿದೆ. ಮಹಿಷನ ಆರ್ಭಟವನ್ನು ಏನು ಹೇಳಲಿ, ಏನು ಹೇಳಲಿ ಅಂತ ಮಹಿಷಾಸುರ, ಇಂಥ ಮಹಿಷಾಸುರ, ಅಷ್ಟಮದಗಳಿಂದ ಕೂಡಿದ ಮಹಿಷಾಸುರ. ಈ ಕ್ರೋಧ ಎಂಬ ಮಹಿಷಾಸುರ, ಅಹಂಕಾರ ಎಂಬ ಮಹಿಷಾಸುರ, ಲೋಭ ಎಂಬ ಮಹಿಷಾಸುರ, ಎಲ್ಲ ರಾಕ್ಷಸ ಗಣಗಳು ಈ ಮಹಿಷಾಸುರನ ಶಿಷ್ಯರು. ಅಷ್ಟ ಮದಗಳು ಇವನಲ್ಲೇ ತುಂಬಿತ್ತು, ಅಷ್ಟ ಮದಗಳೇ. ಮತ್ತೆ ಕೊಂಡನು ಚರ್ಮ ಖಡ್ಗವನೊತ್ತಿದನು ಪರದೇವಿಯನ್ನೈವತ್ತು ಹೆಜ್ಜೆಯ ಹಿಂದಕೆಯ ಕುಬುಬಿಕ್ಕಿ ಸಿಂಹವನು ಸುತ್ತಿದನು ಮುನ್ನೂರು ಬಾರಿಯು ಎತ್ತಿ ಹಾಕಿದಳವನ ದರ್ಪವ ಚಿತ್ತವಿಟ್ಟೇ ಕೇಳಿ ಶೌನಕರೆಂದನ ಸೂತ ಎಂದನ ಸೂತ. ಮಹಿಷನು ಮತ್ತೆ ಕತ್ತಿಯನ್ನು ತೆಗೆದುಕೊಂಡಿದ್ದಾನೆ, ಡಾಲನ್ನು ತಕ್ಕೊಂಡು ಪರದೇವತೆಯನ್ನು ಐವತ್ತು ಹೆಜ್ಜೆ ಹಿಂದಕ್ಕೆ ಸರಿಸಿ ಆ ದೇವಿಯನ್ನು ಐವತ್ತು ಹೆಜ್ಜೆ ಹಿಂದಕ್ಕೆ ದಬ್ಬಿ ಆರ್ಭಟಿಸಿ ಸಿಂಹವನ್ನು ಮುನ್ ಎತ್ತಿ ಕಾಲಿಡದ ಎತ್ತಿ ಮುನ್ನೂರು ಬಾರಿ ಗಿಮಿ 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 ಸುತ್ತಿ ಆರ್ಭಟ ಎತ್ತಿ ಬಿಸಾಕ್ತಾ ಇದ್ದಾನೆ. ಅವನ ಆರ್ಭಟವನ್ನು ಲಕ್ಷವಿಟ್ಟು ಕೇಳಿರಲೇ ಸೂತರೇ, ಲಕ್ಷವಿಟ್ಟು ಕೇಳಿರಲೇ ಸೂತರು ಶೌನಕರಿಗೆ ಹೇಳ್ತಾ ಇದ್ದಾರೆ, ಸೂತರು ಶೌನಕರಿಗೆ ಹೇಳ್ತಾ ಇದ್ದಾರೆ. ಕತ್ತಿ ಡಾಲನ್ನು ತಕ್ಕೊಂಡು ಮುಂದೆ ಮುಂದೆ ಬರ್ತಾ ಇದ್ದಾನೆ, ದೇವಿ ಹಿಂದೆ ಹಿಂದೆ ಸರಿತಾ ಇದ್ದಾಳೆ. ಐವತ್ತು ಹೆಜ್ಜೆ ಹಿಂದಕ್ಕೆ ಸರಿಸಿದ ದೇವಿಯನ್ನು ಮುನ್ನೂರು ಬಾರಿ ಸುತ್ತಿ ಹೋಗದ ಸಿಂಹವನ್ನು. ಉಸುರುಗರೆಯಲು ಹಾರಿದವು ಗಿರಿ ದೆಸೆ ದೆಸೆಗೆ ಮಹಾದೈತ್ಯ ಕೂಗಿಗೆ ಬಸಿರು ಬಿಚ್ಚುತ್ತಲಿತ್ತು ಸಿಂಹಕ್ಕೆ ಹೇಳನೇನದನು. ಸಸೆಯನೊಡೆಯನು ಸಿಂಹ ಶಿರವನು ಬಸವಳಿಯುತ್ತ ಸಿಂಹ ಮೂರ್ಛೆಯು ಲಸೆಯಳಪ್ಪಳಿಸಿದನು ಪರದೇವತೆಯ ಕೇಳೆಂದ, ಪರದೇವತೆಯು ಕೇಳೆಂದ.
ಉಸಿರು ಬಿಡಲು, ಅವನು ಉಸಿರು ಬಿಡಲು ಪರ್ವತಗಳು ಹಾರಿದವು, ದಿಕ್ಕು ದಿಕ್ಕಿಗೆ ಬಂಡೆಗಳು ಉರುಳಿದವು ಉಸಿರಿನಲ್ಲಿಯೇ. ಮಹಿಷನ ಭಯಂಕರ ಕೂಗುವಿಕೆಗೆ ಸಿಂಹಗಳ ಹೊಟ್ಟೆ ಹಡಿಯಿತು, ಸಿಂಹದ ತಲೆ ಸಿಡಿಯುವಂತೆ ನೋವಾಯಿತು, ಸಿಂಹದ ಶಕ್ತಿ ಕಡಿಮೆಯಾಗಿ ಸುಸ್ತಾಗಿ ಮಲಗಿಬಿಟ್ಟಿತು. ಸಿಂಹ ಪರದೇವತೆಯನ್ನು ಕತ್ತಿಯಿಂದ ಹೊಡೆಯಲು ಮುಂದಾಗಿದ್ದಾನೆ. ಕತ್ತಿಯಿಂದ ಹೊಡೆದನು, ಕತ್ತಿಯಿಂದ ಹೊಡೆದನು. ತಪ್ಪಿಸಿತ ದೇವಿ ಹೂಡಿದರು ಮಂಡೆಗಳ ಕಳಶಿವೆ. ಅಬ್ಬಬ್ಬ, ಹೂಡಿದರು ಮಂಡೆಗಳ ಕಳಶಿವೆ, ಯಾಡಲೆ ಮಂಡೆಗಳ ಹತಕೆಯು ರೂಢಿ ತಗ್ಗಿತು, ಉದಕ ಚಿಮ್ಮಿತು ಸುರನದೆಯ ತನಕ. ಶಾಡ ಕಾಣದೆ ಮಹಿಷ ದೇವಿಗೆ ಕಾಡ ಕಾಡಿಯಲಿಂದಲೀರ್ವಡು ಕೂಡೆ ವೈದಾಡಿದರು ಬ್ರಹ್ಮಾಂಡೊಡೆವ ತೆರೆನಂತೆ, ಬ್ರಹ್ಮಾಂಡೊಡೆವ ತೆರೆನಂತೆ. ಇವರಿಬ್ಬರಿಗೂ ಆಯುಧವು ಸರಿ ಕಾಣದೆ ಇಬ್ಬರು ಕುಸ್ತಿ ಮಲ್ಲರಂಗೆ ಕುಸ್ತಿ ಆಡುತ್ತಾ ಕುಸ್ತಿ ಆಡುತ್ತಾ ಕುಸ್ತಿ ಆಡುತ್ತಾ ಮಂಡಿಯನ್ನು ನೆಲಕಚ್ಚಿದರು. ಈ ಮುಸ್ಲಿಂ ಯುದ್ಧ, ಮುಸ್ಲಿಮರು ನಮಾಜ್ ಮಾಡ್ಬೇಕಾದ್ರೆ ಮಂಡಿ ಎಸ್ತಾರಲ್ಲ, ಹಂಗ ಮಂಡಿನ ನೆಲಕಚ್ಚಿದರು. ಮಂಡಿಗಳ ಹೊಡೆತಕ್ಕೆ, ಮಹಿಷಾಸುರನ ಮಂಡಿಯ ಹೊಡೆತಕ್ಕೆ ರೂಢಿ ತಗ್ಗಿತು, ಉದಕ ಚಿಮ್ಮಿತು ಸುರಗಂಗೆಯ ತನಕ, ಸುರಗಂಗೆಯ ತನಕ. ಅಬ್ಬಬ್ಬಬ್ಬ, ಎಂತ ರಾಕ್ಷಸನಿವ! ಅವನ ಒಂದು ಹೊಡೆತಕ್ಕೆ ಭೂಮಿ ತಗ್ಗಾಗಿ ಭೂಮಿ ಭೂಮಿಗೆ ನೀರು ಆಕಾಶದ ಗಂಗೆಯ ತನಕ ಚಿಮ್ತಾ ಇದೆ ಅಂತೆ, ಆಕಾಶದ ಗಂಗೆಯ ತನಕ ಚಿಮ್ತಾ ಇದೆ. ಅಂತ ಶೌರವಂತ ರಾಕ್ಷಸ. ಶಾಡ ಕಾಣದೆ ಮಹಿಷ ದೇವಿಗೆ ಕಾಡ ಕಾಡಿಯಲಿಂದಲೀರ್ವರು ಕೂಡೆ ವೈದಾಡಿದರು ಬ್ರಹ್ಮಾಂಡೊಡೆವ ತೆರೆನಂತೆ. ಭೂಮಿ ತಗ್ಗಾಗಿತು, ನೂರು ನೀರು ಸುರಗಂಗೆ ತನ ಚಿಮ್ಮಿತೆ, ಬ್ರಹ್ಮಾಂಡ ಒಡೆಯುವಂತೆ ಕೂಡಲು ಇಬ್ಬರು ಕೂಗಾಡುತ್ತಾ ಹಾಡಾಡುತ್ತಾ ಹೊಡೆದಾಡ್ತಿದ್ದಾರೆ ಹೊಡೆದಾಡ್ತಿದ್ದಾರೆ. ಅವಡಗಚ್ಚುತಲಾ ಪರಾಂಬಳು ಸವರಿಯ ಸುರನು ಶೂವೈದು ಶೂಲದಿ ತಿವಿದಳವನನು ಗದೆಯಲಪ್ಪಳಿಸಿದನು ನಡುಶಿರವ. ಅವಲು ಗೋಲೆಲೆ ಕಡಿದಳಸಿಯನು ಅವನು ಕೊಂಡನು ಗದೆಯ ಮತ್ತೆಯು ಹವಣಿಸೆಯ ತಾವೈದ ಮಹಾಲಕ್ಷ್ಮಿಯನು ಕೇಳೆಂದ, ಮಹಾಲಕ್ಷ್ಮಿಯನು ಕೇಳೆಂದ. ದೇವಿ ಅಲ್ಲಿನಿಂದ ತುಟಿಯನ್ನು ಕಚ್ಚುತ್ತಾ ಕಚ್ಚುತ್ತಾ ಮಹಿಷನನ್ನು ಹೊಡೆದು ಚಪ್ಪರಿಸುತ್ತೇನೆ ಎನ್ನುತ್ತಾ ದೇವಿ ಶೂಲದಿಂದ ತಿವಿದಳು, ಶೂಲದಿಂದ ತಿವಿದಳು. ತಪ್ಪಿಸುತ್ತಾ ರಾಕ್ಷಸ ಗದೆಯಿಂದ ನಡನೆತ್ತಿಗೆ ಹೊಡೆದಳು, ಗಡದಿಂದ ನತ್ತಿ ಹೊಡೆದಳು. ಅರ್ಧ ಚಂದ್ರಾಕಾರದ ಬಾಣದಿಂದ ಅವನನ್ನು ಕತ್ತಿಯಿಂದ ಕಡಿದಳು ಮತ್ತು ಗದೆಯಿಂದ ತಕ್ಕೆದುಕೊಂಡು ಮಹಾಲಕ್ಷ್ಮಿ ಅವನನ್ನು ಹೊಡೆದಳು. ಏನೂ ಆಗಲಿಲ್ಲ ಅವನಿಗೆ. ದೇವಿ ದೇಹದ ಮೇಲೆ ಮುರಿದವು ಕೇವಲ ಆಯುಧಗಳು ದೇಹದಿ, ಭೂವಳಸೆ ಮೇಲುದರಿದವು ಹಲವುಗಳು ಪುಡಿ ಪುಡಿಯಾಗಿ.
ಆವ ಬಣ್ಣಿಪ ಯುದ್ಧ ವಿವರವ ಸಾವು ತೋರದು ಮಹಿಷಗೆಯು ಮತ್ತಾವ ದೇವರ ಭಜಿಸಿ ಪಡೆದನು ಸತ್ವವಿದನೆಂದ. ದೇವಿ ಅಲ್ಲನ್ನು ಕಡಿತ ಶೂಲದಿಂದ ಒಡೆದು ಏನಾಗ್ಲಿಲ್ಲ, ಅರ್ಧ ಚಂದ್ರಾಕಾರ ಬಾಣದಿಂದ ಒಡೆದು ಏನಾಗ್ಲಿಲ್ಲ, ಕತ್ತಿಯಿಂದ ಕಡಿದ್ರು ಏನಾಗ್ಲಿಲ್ಲ, ಗದೆಯಿಂದ ಒಡೆದ್ಲು ಏನಾಗ್ಲಿಲ್ಲ, ಏನು ಮಾಡಿದ್ರು ಏನಾಗ್ಲಿಲ್ಲ. ದೇವಿಯ ಆಯುಧಗಳೆಲ್ಲವೂ ಮುರಿದವು, ದೇವಿಯ ಆಯುಧಗಳೇ ಮುರಿದವು. ಮತ್ ಹೊಸ ಆಯುಧ ಕೊಡ್ತಾ ಇದ್ದಾಳೆ ದೇವಿ, ಹೊಸ ಆಯುಧನ ಸೃಷ್ಟಿ ಮಾಡ್ಕೋತಾ ಇದ್ದಾಳೆ. ದೇಹದಲ್ಲಿನ ಬಾಣಗಳ ಹೊಡೆತಕ್ಕೆ ಅವನ ಮೂಳೆ ಮುರಿದರೂ ಶಕ್ತಿ ಕುಂದಲಿಲ್ಲ. ಅವನ ಮೂ ಯಾವ ದೇವರ ಭಜಿಸಿ ಪಡೆದನೋ ಈ ಶಕ್ತಿಯನ್ನೆಂದ, ಈ ಶಕ್ತಿಯನ್ನೆಂದ ಸಾವು ತೋರದು ಇವನಿಗೆ ಅಂತ ದೇವಿ ಯೋಚಿಸ್ತಾ ಇದ್ದಾಳೆ. ಕಿತ್ತಿದನು ಬಹು ಗಿರಿಯ ದೇವಿಯ ನೆತ್ತಿ ಮೇಲೆ ಆಕಲಿಕ್ಕವ ಕತ್ತರಿಸಿದಳು ಶರದಿ ಮಹಿಷಾಸುರಗೆ ಪರದೇವಿ. ಮತ್ತೆ ನುಡಿದಳು ಮೂಡ ಕ್ಷಣ ಕ್ಷಣ ಒತ್ತಿಯಾತಕ್ಕೆ ಬರುವೆ ಮಧುವನು ಮತ್ತೆ ಕೊಂಡ ಬಳಿಕ ಗರ್ಜಿಸು ಎಂದಳ ದೇವಿ, ಎಂದಳ ದೇವಿ. ಮಹಿಷನು ಅನೇಕ ಪರ್ವತಗಳನ್ನು ಕಿತ್ತುತ್ತಾ ಇದ್ದಾನೆ, ದೊಡ್ಡ ಗುಡ್ಡಗಳನ್ನು, ಎವರೆಸ್ಟ್ ಅಂತ ಗುಡ್ಡಗಳನ್ನೆಲ್ಲ ಕಿತ್ತಿ ದೇವಿ ಮೇಲೆ ಹಾಕ್ತಾ ಇದ್ದಾನೆ, ಎತ್ತಿ ಹಾಕ್ತಾ ಇದ್ದಾನೆ. ದೇವಿಯ ನೆತ್ತಿ ಮೇಲೆ ಆಕಲಿಕ್ಕ ಕತ್ತರಿಸಿದಳು ಶರದಿ ಮಹಿಷಾಸುರಗೆ ಪರದೇವಿ. ಅದನ್ನು ಕತ್ತರಿಸ್ತಾ ಇದ್ದಾಳೆ ಬಾಣಗಳಿಂದ ದೇವಿ. ಮತ್ತೆ ನುಡಿದನು ಮೂಡ ಕ್ಷಣ ಕ್ಷಣ ಕೊತ್ತಿಯಾತಕೆ ನುಡಿದಳು ನುಡಿದಳು ನುಡಿದನು ನುಡಿದಳು, ಇಬ್ಬರು ನುಡಿತಾ ಇದ್ದಾರೆ. ಕ್ಷಣ ಕ್ಷಣಕ್ಕೆ ಕೊತ್ತಿಯಾತಕೆ ಬರುವೆ. ಅವಾಗ ಮಹಿಷಾಸುರ ಹೇಳ್ತಾ ಇದ್ದಾನೆ, ಕೊತ್ತಿಯಾತಕೆ ಬರುವೆ ನೀನು, ಮಧುವನ್ನು ಕೊಂಡ ಬಳಿಕ ಗರ್ಜಿಸು ಎಂದಳ ದೇವಿ ಎಂದನ. ಇವು ದೇವಿ ನೀ ಹೇಳ್ತಿದ್ದಾಳೆ, ನೀನು ಹಾಲನ್ನು ಕುಡಿ, ಹಾಲನ್ನು ಕುಡಿದು ಯುದ್ಧಕ್ಕೆ ಬಾ, ಯುದ್ಧಕ್ಕೆ ಬಾ, ಯುದ್ಧಕ್ಕೆ ಬಾ. ದೇವಿ ಅವನಿಗೆ ಹೇಳ್ತಾ ಇದ್ದಾಳೆ. ಇಲ್ಲಿ ಹರಿಹರ ಬ್ರಹ್ಮಾದಿಗಳು ಕೂಡ ದೇವಿಗೆ ಹೇಳ್ತಾ ಇದ್ದಾರೆ, ಹಾಲನ್ನು ಕುಡಿದು ಸ್ವಲ್ಪ ರೆಸ್ಟ್ ಮಾಡಿ ಯುದ್ಧ ಆಡ್ರಿ ಅಂತೇಳಿ. ಪಾನ ಮಾಡು ಪರಾಂಬೆ ಮಧುವನು, ಪಾನ ಮಾಡು ಪರಾಂಬೆ ಮಧುವನು, ಈ ನಿಶಾಟನದೇನು ನಿಮಿಷಕ್ಕೆ ತಾನೇ ಹೊರಗುವನೆಂದು ಹರಿಹರರಾಗಿ ಕೂಗಿಡಲು. ತಾನು ಕೊಂಡಳು ಮಧುವ ಕಂಗುಳಲಾನಿತೈಮ ಕೆಂಪು ಪರವಶ ತಾನೆಯಾದಳು ಹೂಂಕರಿಸಿದಳು ಕೋಪದಲ್ಲಿ ದೇವಿ, ಕೋಪದಲ್ಲಿ ದೇವಿ, ಕೋಪದಲ್ಲಿ ದೇವಿ. ಇಲ್ಲಿ ಹಾಲನ್ನು ಕುಡಿ ಅಂತ ದೇವಿ ಮಹಿಷಾಸುರಿಗೆ ಹೇಳಿದ್ರೆ, ಮೈ ಅವನು ದೇವಿಗೆ ಹರಿಹರ ಬ್ರಹ್ಮಾದಿಗಳು ಹೇಳ್ತಾ ಇದ್ದಾರೆ, ಪಾನ ಮಾಡು ಪರಾಂಬೆ ಮಧುವನ್ನು, ಮಧು ಅಂದ್ರೆ ಹಾಲು, ಹಾಲನ್ನು ಕುಡಿ ದೇವಿಯೇ, ಮಧುವನ್ನು ಕುಡಿ ದೇವಿ, ಮಧುವನ್ನು ಕುಡಿದು ಈ ರಾಕ್ಷಸನದೇನು ನಿಮಿಷಕ್ಕೆ ಬೀಳುವನು, ನೀನು ಹಾಲು ಕುಡಿದು ರೆಸ್ಟ್ ಮಾಡಿ ಯುದ್ಧ ಮಾಡಂತೇಳಿ ಹರಿಹರ ಬ್ರಹ್ಮಾದಿಗಳು ಕೂಗ್ತಾ ಇದ್ದಾರೆ, ಹರಿಹರ ಬ್ರಹ್ಮಾದಿಗಳು ಕೂಗ್ತಾ ಇದ್ದಾರೆ. ಮಧುವನ್ನು ತಕ್ಕೊಂಡಳು ದೇವಿ, ಕಣ್ಣನ್ನು ಕೆಂಪು ಮಾಡಿಕೊಡ್ತಾ ಪರಮಾತ್ಮನ ಸ್ವರೂಪಳಾಗಿ ನಿಂತಿದ್ದಾಳೆ. ಸಿಟ್ಟಿನಿಂದ ಆರ್ಭಟಿಸುತ್ತಿದ್ದಾಳೆ ದೇವಿ, ಆರ್ಭಟಿಸುತ್ತಿದ್ದಾಳೆ. ನಡೆದು ಒದೆದಳು ರಕ್ಕಸನ ಕಾಲಡಿಯು ಕೆಡಹಿದಳು, ಶೂಲದೊಡನೆ ತಿವಿದಳು, ಎದೆಯ ಶಿರವನ್ನು ಮೆಟ್ಟಿ ಪಾದದಲ್ಲಿ ಕಡಿದಳ ಖಡ್ಗದಲ್ಲಿ ತಲೆಯನ್ನು ಮಡಿದ ಮಹಿಷಾಸುರನು. ದೇವತೆಗಳ ಅಡಿಗಡಿಗೆ ಎಚ್ಚೆತ್ತೆರು. ಜಯ ಜಯತು ಜಯವೆನುತಾ, ಜಯ ಜಯತು ಜಯವೆನುತಾ, ಜಯ ಜಯತು ಜಯವೆನುತಾ. ಕಣ್ಣನ್ನು ಕೆಂಪು ಮಾಡುತ್ತಾ ಹೂಂಕರಿಸುತ್ತಾ ದೇವಿ ನಡೆದು ಹೊದೆದಳು. ಮುಂದೆ ನಡೆದು ಹಿಂದೆ ಬಂದು ಅವನಿಗೆ ಜಾಡಿಸಿ ಒದೆದಳು. ಕಾಲೊಳಗೆ ಕೆಡಹಿದಳು, ಕಾಲೊಳಗೆ ಕೆಡಕಂಡ್ಲು. ಶೂಲದನೆ ಮೇಲೆತ್ತಿ ಶೂಲವನ್ನು ತಿವಿದ ಎದೆಗೆ ತಿವಿದಳು. ಶಿರವನ್ನು ಶಿರದ ಮೇಲೆ ಅವನ ಶಿರೆಯ ಮೇಲೆ ಪಾದವನ್ನಿಟ್ಟು ಶಿರವನ್ನು ಮೆಟ್ಟಿ ಪಾದದಲ್ಲಿ ಪಾದದ ಕೆಳಗೆ ಅವನ ಶಿರವನ್ನು ಹಾಕಿಕೊಂಡು ಖಡ್ಗದಲ್ಲಿ ಕಡಿದಳ ಅವನ ತಲೆಯನ್ನು. ಮಡಿದ ಮಹಿಷಾಸುರ, ಮಡಿದ ಮಹಿಷಾಸುರ. ದೇವತೆಗಳು ಎಚ್ಚೆತ್ತರು. ಜಯ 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 ದೇವಿ ಜಯ ಜಯ ಸತ್ತ ಮಹಿಷಾಸುರ. ಮಹಿಷ ರೂಪನು ರಕ್ಕಸನು ತಾ ಮಹಿಗೆ ಹೊರಗಲಿ ಕಾಗಳಸುರನು ಆಹಾ ಸತ್ತನೆ ಮಹಿಷಾಸುರನ ಉಳಿಯುವುದಿಲ್ಲೆಂದು. ಬಹಳ ಬಗೆಯಲ್ಲಿ ದೇವಿನ ಬಹು ಶಸ್ತ್ರದಿ ಹೊಡೆದು ಕೆಡಹಲು ಮಹಾರಣವು ತೋರಿತ್ತು ಮಹಿಷನ ಸುತ್ತುಮುತ್ತೆಂದ ಸುತ್ತುಮುತ್ತೆಂದ. ಮಹಿಷ ರೂಪಿನ ರಾಕ್ಷಸನೇ ಸತ್ತ ಬಿಟ್ಟ, ಅಯ್ಯೋ ನಮ್ಮನ್ನು ಕಾಪಾಡುವವರು ಯಾರೆಂದು ಅವನ ಬಲ ಕೂಗ್ತಾ ಇದೆ, ಅವನ ಸೈನಿಕರು ಕೂಗ್ತಾ ಇದ್ದಾರೆ, ನಾವು ಉಳಿಯುವುದಿಲ್ಲವೆಂದು ಎನ್ನುತ್ತಾ ದೇವಿ ಬಹಳ ರೀತಿಯಿಂದ ಬಹು ಶಸ್ತ್ರದಿಂದ ಉಳಿದ ಬಲವನ್ನು ಕೊಡೆದು ಕೊಡೆದು ಹೊಡೆದು ಕೆಡವಿ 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 ಹಾಕ್ತಾ ಇದ್ದಾಳೆ. ಮಹಿಷನ ಸುತ್ತಮುತ್ತ ರಣಗಳು ಹೆಣಮಯವಾಗಿದೆ, ಹೆಣಮಯವಾಗಿದೆ. ಮಹಾರಣವು ತೋರಿತು ಮಹಿಷನ ಸುತ್ತಮುತ್ತೆಂದ. ದೊರೆಸಾಸಗಳೇಳ್ನೂರು ಕ್ಷೋಣಿಗಳೊರಸರಸಿ ಮಡೆಯಲ್ಗೆ ಅಂತೆಲ್ಲರಸಿ ತ್ರಿಸಾಸು ಏಳ್ನೂರು ಕ್ಷೋಣಿ ಮಹಾಸಂಘ. ಅಸುರಗಳ ಬಲವೆಂತು ಸರ್ವಕ್ಕರಸು ಮಹಿಷಾಸುರನೊರೆಗೆ ರಕ್ತ ಹರಿದಿದು ನದಿಗಳ ಸಹಸ್ರಗಳಾಗಿ ಕೇಳೆಂದ. ಸರ್ವರಿಗೆ ಅರಸನಾದ ಮಹಿಷಾಸುರನು ಮಡಿಯಲು ಅವನ ಹದಿನೇಳು ನೂರ ದೊರೆಗಳು, ಅವನ ಹದಿನೇಳು ನೂರ ಸೈನಿಕರು ಯುದ್ಧವನ್ನು ಮಾಡಿ ಮಡಿದರು. ಹಾಗೆ ಮೂರು ಸಾವಿರದ ಏಳ್ನೂರು ಸೈನಿಕಗಳು ಕೂಡ ಮಡಿದರು. ಸಾವಿರಾರು ರಕ್ತದ ನದಿಗಳು ಹರಿದವು, ನದಿಗಳು ಹರಿದವು ಸಹಸ್ರಗಳಾಗಿ ಕೇಳೆಂದ. ಸುರಿದರ ಮರರು ಪುಷ್ಪವೃಷ್ಟಿಯ, ಸುರಿದರ ಮರರು ಪುಷ್ಪವೃಷ್ಟಿಯ ಪರಮ ಮಂಗಳ ಎಡಿಗೆ ಬಂದೆ ಹರಸಿ ಎತ್ತಿದರಾಗ ಮಹಾಜಯ ಮಂಗಳಾರುತಿಯ. ತರಿದೆ ಮಹಿಷಾಸುರನ ಎಮ್ಮನು ಪೊರೆದ ಕರುಣದಿ ದೇವಿಯಂದೇ ಕರ ಮುಗಿದು ನೆನೆದರು ಚಿದಾನಂದಾತ್ಮ ಗುರುವರನ, ಚಿದಾನಂದಾತ್ಮ ಗುರುವರನ. ದೇವತೆಗಳು ಬಹು ದಯವುಳ್ಳ ಉಳ್ಳವಾದ ದೇವಿಯ ಹತ್ತಿರ ಬಂದು ಹೂವಿನ ಮಳೆಯನ್ನು ಸುರಿಸುತ್ತಿದ್ದಾರೆ. ಅರಸಿ ಮಂಗಳಕರವಾದ ಜಯ ಮಂಗಳಾರತಿಯನ್ನು ಎತ್ತುತ್ತಾ ಇದ್ದಾರೆ ದೇವಿಗೆ. ಜಯ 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 ದೇವಿಯೇ ಜಯ ಜಯ ಎನ್ನುತ್ತಾ ಚಿದಾನಂದ ಸದ್ಗುರು ಗುರುಗಳನ್ನು ಸ್ಮರಿಸಿಕೊಳ್ತಾ ಇದ್ದಾರೆ. ಚಿದಾನಂದ ಗುರುಗಳನ್ನು ಸ್ಮರಿಸುತ್ತಾ ಇದ್ದಾರೆ. ಇತಿ ಶ್ರೀಮತ್ ಪರಮಹಂಸ ಶ್ರೀ ಪರಿವ್ರಾಜಕಾಚಾರ್ಯ ಶ್ರೀ ಚಿದಾನಂದ ಗುರುವರ್ಯ ಚರಣ ಪದ್ಮದ್ವಿರೇಪ ಶ್ರೀ Chidanandaavadhoota ವಿರಚಿತ ಪಾರ್ವತಿ ಮಹಾತ್ಮೆಯೋಳ್ ಮಹಿಷಾಸುರವಧೋ ನಾಮ ಅಷ್ಟಮಧ್ಯಾಯ ಸಂಪೂರ್ಣಂ. ಅಂತು ಅಷ್ಟಮಧ್ಯಾಯಕಂ ಪದಂ ಮುನ್ನೂರ ಎಪ್ಪತ್ಮೂರಕಂ ಪದಂ ಮಂಗಳಮಸ್ತು. ಜಯ ಮಂಗಳಂ, ಜಯ ನಮ ಪಾರ್ವತೀಪತೆ ಶಿವ ಹರ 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 ಮಹಾದೇವ್.